ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲಲ್ಲಿ ಎಲ್ಲರಿಗೂ ಸ್ವಾಗತ. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಹಲವಾರು ಆಸೆಗಳಿರುತ್ತವೆ. ಅದರಲ್ಲಿ ಕೂಡ ಒಂದು ಕಾಮನ್ ಆಸೆ ಅಂದರೆ ಪ್ರತಿಯೊಬ್ಬರಿಗೂ ಅವರದೇ ಆದಂಥ ಒಂದು ಸ್ವಂತ ಮನೆ ಇರಬೇಕು ಅಂತ ಭಾಳಷ್ಟು ಆಸೆ ಇರುತ್ತೆ. ಹಾಗೆ ನಾವು ಭಾಳಷ್ಟು ಆಸೆ ಪಡ್ತಿದ್ವಿ. ಆ ಆಸೆ ಇವತ್ತು ಪೂರ್ತಿಯಾಗಿದೆ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದರೆ ನಾವು ಹುಬ್ಬಳ್ಳಿಯಲ್ಲಿ ಒಂದು ಫ್ಲ್ಯಾಟನ್ನು ತೊಗೊಂಡಿದ್ದೀವಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತಿದ್ದೀನಿ. ಈ ರೀತಿಯಾಗಿ ಇದೆ ನೋಡಿರಿ, ಹೆಂಗೆ ಅನಿಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಇನ್ನೂ ಇಂಟೀರಿಯರ್ ಡಿಸೈನನ್ನು ಮಾಡಬೇಕಾಗಿದೆ. ನಾವು ಹುಬ್ಳಿಗೆ ಬಂದಾಗ ನಮ್ಮ ಹತ್ರ ಏನೂ ಇರಲಿಲ್ಲ. ನಮ್ಮ ಜರ್ನಿ ಜೀರೋದಿಂದ ಸ್ಟಾರ್ಟ್ ಆಗಿದೆ. ಇವಾಗ ನಿಮ್ಮೆಲ್ಲರ ಪುಣ್ಯದಿಂದ ಒಂದು ಮನೆ ನಮ್ಮ ಕನಸು ಪೂರ್ತಿಯಾಗುವಂಥ ಭಾಗ್ಯ ನಮ್ಮದಾಗಿದೆ. ಈ ರೀತಿಯಾಗಿ ಇದೆ ನೋಡ್ರಿ. ಇನ್ನು ಇಂಟೀರಿಯರ್ ಡಿಸೈನ್ ಎಲ್ಲ ಮಾಡಬೇಕು. ಇಂಟೀರಿಯರ್ ಎಲ್ಲ ವರ್ಕ್ಸ್ ಇದೆ ಇನ್ನೂ ಭಾಳಷ್ಟು. ಆದರೆ ನಮಗೆ ನಿಮ್ಮ ಜೊತೆ ಒಂದು ಸರ್ತಿ ಶೇರ್ ಮಾಡ್ಕೋಬೇಕು. ಹಾಗೆ ಪ್ರತಿಯೊಂದು ವಿಡಿಯೋನ ಶೇರ್ ಮಾಡ್ತೀನಿ. ಇಂಟೀರಿಯರ್ ಡಿಸೈನ್ ನಾವು ಯಾವ ರೀತಿಯಾಗಿ ಮಾಡೋರಿದ್ದೀವಿ, ಬಜೆಟಲ್ಲೇ ಕಂಪ್ಲೀಟ್ ಮಾಡಬೇಕು ಅಂತ ಪ್ಲ್ಯಾನ್ ಹಾಕಿದ್ದೀವಿ. ಹೆಂಗೆಂಗಾಗತ್ತೆ, ಎಷ್ಟೆಷ್ಟೆಲ್ಲ ಖರ್ಚಾಗತ್ತೆ, ಪ್ರತಿಯೊಬ್ಬರು ಮನೆ ಕಟ್ಟಬೇಕು ಅಂತ ಆಸೆ ಪಡೋರಿಗೆ ಒಂದು ಸ್ವಲ್ಪ ಹೆಲ್ಪೂ ಆಗತ್ತೆ ಅಂಥೇಳಿ ನಾವು ಎಲ್ಲನೂ ಡೀಟೇಲ್ಸನ್ನು ನಮ್ಮ ಚಾನಲಲ್ಲಿ ವಿಡಿಯೋ ಹಾಕ್ಕೊತಾನೆ ಇರ್ತೀವಿ. ಅದಕ್ಕಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ಮತ್ತು ಪ್ರತಿಯೊಂದು ವಿಡಿಯೋನ ನೋಡಿರಿ, ನಿಮಗೂ ಕೂಡ ಹೆಲ್ಪ್ ಆಗತ್ತೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.